ದುಡ್ಡು ಹುಷಾರ ಮಾತಾಡು. ಆನೆ ತುಳಿತಕ್ಕೆ ಇದಾಗಿರೋದು ಅಂತ ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪರಿಹಾರ ಕೊಡ್ತೀಯ ನೀನು? ಏನ್ ನಿಮ್ಮ ಅಪ್ಪನ ಮನೇಲಿ ಕೊಡ್ತೀಯ ನೀನು? ಏ ಏನಪ್ಪ ಡಿ ಎಫ್ ಬರ ಎಲ್ಲಿ?
ಬೆಳಗ್ಗೆ ಡ್ಯೂಟಿ ಇತ್ತು.
ನಾನ್ ನೋಡಿದೆ.
ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ?
ನಾ ಇದ್ದೀನಿ.
ನೀನೇನ್ ಮಾತಾಡ್ತೀಯ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಹೋಗ್ಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡ್ಬೇಕು. ನಿಮ್ ತಾಯಿಗೆ ಏನಾರ ಆಗಿದ್ರೆ ಬಿಡ್ತಿದ್ದೇನೆ ನೀನು? ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದ್ರೆ ಯಾರು ಇಲ್ಲ.
ಬರ್ಕೊಂತಾರೆ.
ಯಾಕ್ರಿ ಹೆಸರು ಬರ್ತಾರೆ?
ಏನ್ ರೆಕಾರ್ಡ್ ಮಾಡ್ಕೊಂಡ್ರೆ ಏನು ಮಾಡಕ್
ಯಾಕೆ ಬರ್ಕತ್ತೀರಾ?
ಬರ್ಕೊಂಡ್ರೆ ಹೆಸರನ್ನ
ಹೆಸರು ಬರ್ಕೊಂಡಿದ್ದ.
ಯಾಕೆ ಹೆಸರು ಬರ್ಕತ್ತೀರಾ?
ಯಾಕೆ ಹೆಸರು ಬರ್ಕೊಂತೀರಿ?
ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ಸರ್, ಕೇಳಿ ಅವ್ರನ್ನ.
ಇದು ಪ್ರಜಾಪ್ರಭುತ್ವ.
ಬೆಳಗ್ಗೆ ಸರ್, ಬೆಳಗ್ಗೆ ಮಾಡಿದ್ದಾರೆ ಸರ್, ಪೊಲೀಸ್ ರೆಕಾರ್ಡ್ ಮಾಡಿದ್ದಾರೆ.
ಬರ್ಕೊಂಡಿದ್ದಾರೆ ಯಾರ್ಯಾರ ಹೆಸರು ನಮಗೆ ನೆನಪಿದೆ. ಬರ್ಕೊಂಡಿದ್ದಾರೆ
ವಿಡಿಯೋ ಕಾಲ್ ಮಾಡಿದ್ರಿ,
ಹೆಂಗ್ರಿ ಬರ್ಕತ್ತೀರಾ ನೀವ್ ಹೆಸರನ್ನ?
ಬರ್ಕೊಂಡಿದ್ದಾರೆ.
ಏ ಇದು ಪ್ರಜಾಪ್ರಭುತ್ವ ರೀ.
ಕಳ್ತನ ಮಾಡಕ್ ಬಂದಿರಲ್ರಿ ಸ್ವಾಮಿ ನಾವು.
ಬರ್ಕೊಳ್ಳಿ, ಕರ್ಕೊಂಡು ಎಲ್ಲರೂ ಹೋಗೋಣ.
ಪಂಚರ್ ಏನಾರು ಪಂಚಸ್ದ
ಬಿಟ್ಟು ನಾವು ಬರ್ತೀವಿ, ನಡೀರಿ ಹೋಗೋಣ. ಎಲ್ಲರೂ ಕರೀರಿ, ಹೋಗೋಣ.
ಹೆಸರು ಬರ್ಕೊಂಡ್ಬಿಟ್ಟು ನೀವ್ ಯಾವ್ದ್ರಲ್ಲಾರು ಸಿಗಾಕ್ಸಕ್ಕೆ ಇದು ಮಾಡೋದಕ್ಕೆ ಮಾಡ್ತಾ ಇದ್ದೀರಾ.
ವಿಡಿಯೋ ಮಾಡೋದು ಅವೆಲ್ಲ ಮಾಡೋದಲ್ಲ ಸರ್, ಪ್ರಜಾಪ್ರಭುತ್ವ ಇದು.
ಆ ತರ ಯಾವ್ದು ಮಾಡಿಲ್ಲ ಬಿಡಿ.
ಸರ್, ನಾನೇ ಬೇಡ,
ಸರ್, ವಿಡಿಯೋ ಮಾಡಿದ್ದಾರೆ ಸರ್.
ನಾವ್ ಯಾವ್ದು ಮಾಡಿಲ್ಲ.
ನೀನ್ ಮಾಡಿಲ್ಲ.
ಆ ತರ ಯಾವ್ದು ಮಾಡಿದೆ ಬಿಡಿ.
ಪಂಚನಾಮ ಮಾಡೋದಕ್ಕೆ ಮರ್ಡರ್ ಆಗಿದೆಯಾ?
ಪೊಲೀಸ್ ಹೆಸರುಗಳು ಬರ್ಕೊಂಡ್ರು, ವಿಡಿಯೋ ಮಾಡಿದ್ರು ಅಂದಿದ ತಕ್ಷಣ ನಾವೇನ್ ನಿಮ್ಗೆ
ಸ್ವಲ್ಪ ಮಾಡಿದ್ರೆ ಮಾಡ್ತಾನೆ ಇದ್ದಾರೆ.
ಜಗದೀಶ್, ಪಂಚನಾಮ ಮರ್ಡರ್ ಆಗ್ಬೇಕು, ಇದು ಮರ್ಡರ್ ಅಲ್ಲ, ಇದು ಆನೆ ತುಳಿತಕ್ಕೊಳಗಾಗಿರೋದು.
ಕಿರುಕುಳ ಕೊಟ್ಟಿದೀವಿ?
ಏ ಏನಪ್ಪ ಡಿ ಎಫ್ ಬರ ಎಲ್ಲಿ?
ಬೆಳಗ್ಗೆ ಡ್ಯೂಟಿ ಇತ್ತು.
ನಾನ್ ನೋಡಿದೆ.
ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ?
ನಾ ಇದ್ದೀನಿ.
ನೀನೇನ್ ಮಾತಾಡ್ತೀಯ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಹೋಗ್ಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡ್ಬೇಕು. ನಿಮ್ ತಾಯಿಗೆ ಏನಾರ ಆಗಿದ್ರೆ ಬಿಡ್ತಿದ್ದೇನೆ ನೀನು? ಏನೇ ಇದು ಗೊತ್ತಿಲ್ವಾ ಆನೆ ತುಳಿತಕ್ಕೆ ಇದಾಗಿರೋದು ಅಂತ? ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪರಿಹಾರ ಕೊಡ್ತೀಯ ನೀನು? ಏನ್ ನಿಮ್ಮ ಅಪ್ಪನ ಮನೇಲಿ ಕೊಡ್ತೀಯ ನೀನು?
ಸರ್ಕಾರದ ಕೊಡೋದು ದುಡ್ಡು.
ಏ ಹುಷಾರ ಮಾತಾಡು.
ಮಾತಾಡ್ತಾರೆ.
ಏನೋ ನಾನು ಬೆಳಗ್ಗೆಯಿಂದ ತಡ್ಕೊಂಡಿದ್ದೆ, ಹೇಳ್ತಾ ಇದ್ರಪ್ಪ ಎಲ್ಲ ರೆಡಿ ಮಾಡ್ಕೊಂಡ್ ಬನ್ನಿ ಅಂತ ಅಂದ್ರೆ, ಸರ್ ನಾನು ಹಾಸನಲ್ಲಿ ಇದ್ದೀನಿ ಸರ್, ಹಾಸನಲ್ಲಿ ಇದ್ದೀನಿ ಸರ್, ನಾನು ಇದು ಅದು ಇನ್ನೂ ಸಾವು ಅಂತ ಗೊತ್ತಿಲ್ಲ, ಇಲ್ಲ ಇಲ್ಲ ಸಾವು ಅಂತ ಗೊತ್ತಿಲ್ಲ, ಅದು ಆನೆದು ಅಂತ ಗೊತ್ತಿಲ್ಲ, ನಾನು ಅದು ಪೋಸ್ಟ್ ಮಾರ್ಟಮ್ ಮಾಡ್ಬೇಕು. ಆಯ್ತು ತಗೊಂಡೋಗಿ ಮಾಡ್ಸು ನೀನು, ತಗೊಂಡೋಗಿ ಮಾಡ್ಸ ನೋಡ್ತೀನಿ.
ಆಂಬುಲೆನ್ಸ್ ತಂದ್ಬಿಟ್ಟಿದ್ರಿ, ಪೋಸ್ಟ್ ಮಾರ್ಟಮ್ ತಗೊಂಡೋಗ್ತೀನಿ ಅಂತ.
ಆಂಬುಲೆನ್ಸ್ ಬೆಳಿಗ್ಗೆ ಬಂದಾಗಿತ್ತು ಸರ್. ನಾ ಬಿರ್ರೋಗಿ ತಗೋಗಾಗೋದು.
ಒಂಬತ್ತು ಗಂಟೆಗೆ ಬಂದಾಗೋಯ್ತು.
ಇಲ್ಲರಿಗೆ ಬಂದಿತ್ತು ಆಂಬುಲೆನ್ಸ್, ಬಿಡ್ಲಿಲ್ಲ.
ಸಮನ್ವತೆಯಿಂದ ಸಾವಧಾನದಿಂದ ಆದ್ರೆ ಎಲ್ಲಾ ಕೆಲಸನೂ ಆಗುತ್ತೆ. ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದ್ರೆ ಯಾರೂ ಇಲ್ಲ. ಏನೇನೋ ಪಬ್ಲಿಕ್ is supreme, ನಿಮ್ ಗಮನದಲ್ಲಿರ್ಲಿ.
ಬೆಳಿಗ್ಗೆ ಗುದ್ದವ್ರು ಅವ್ರಿಗೆ ಏನ್ ಮಾಡ ತಪ್ಪಿಸ್ಕೊಂಡು ಹೋದ್ರು.
ನಿನಗೆ ನಾಲ್ಕು ಗೋಡೆ ಮಧ್ಯೆ ನೀನು ಅಧಿಕಾರ ಮಾಡ್ತೀಯ, ನಾವು ಪಬ್ಲಿಕ್ ಅಲ್ಲಿ ಅಧಿಕಾರ ಮಾಡ್ತೀವಿ, ಗೊತ್ತಿರ್ಲಿ. ಗೊತ್ತಾಯ್ತಾ? ನೀನೇನ್ ಹೇಳ್ದೆ ಬೆಳಗ್ಗೆ? ಏನ್ರಿ ಹೇಳಿದ್ರೆ? ಪೋಸ್ಟ್ ಮಾರ್ಟಮ್ ಆಗ್ಲಿ ಆಮೇಲೆ ನೋಡೋಣ ಅಂತ ಹೇಳ್ದ?
ಇಲ್ಲ, ನಾನು ನಾನು ಹೇಳಿದ್ದೆ
ಏ ನನಗೆ ಹೇಳಿರೋದ್ ನೀನು. ನಾನ್ ಫಸ್ಟ್ ಹೋಗ್ರಿ, ಹೋಗಿ ಸಮಾಧಾನ ಮಾಡಿ, ಪಬ್ಲಿಕ್ ಸಮಾಧಾನ ಮಾಡಿ. ಪೊಲೀಸ್ನರು ಇದಾರೆ ಪಾಪ, ಅವ್ರದ್ದೇನ್ರಿ ಇರುತ್ತೆ ಪೊಲೀಸ್ ಇಲಾಖೆದು, ನೀವು ಹೋಗಿ ಸಮಾಧಾನ ಮಾಡಿ ಅಂತ ಹೇಳಿಲ್ಲ ನಾನು? ನಾನು ಹಾಸನಲ್ಲಿದ್ದೀನಿ ಅಂತ ಹೇಳ್ತೀರಾ, ನಾನು ಎ ಸಿ ಎಫ್ ಕಳ್ಸಿದ್ದೀನಿ, ಎ ಸಿ ಎಫ್ ನೋಡ್ತಾರೆ ಅಂತ ಹೇಳ್ತೀರಾ. A C F ಕಳ್ಸಿದ್ರಾಗತ್ತಾ?
A C F A C F on the way ಇತ್ತು ಸರ್ ನಂದು.
ಏ ನೀನ್ ನೋಡು, ನನ್ನ ಹತ್ರ ನೇರವಾಗಿ ಮಾತಾಡಿರೋದು, ನಾನು ಸುಳ್ಳು ಹೇಳೋದಕ್ಕೆ ನನಗೇನು ಇದಾಗಿಲ್ಲ.
ನಾನು ಫೋನ್ ಮಾಡಲಿಲ್ಲ ಅಂದ್ರೆ ನೀವು ಬರ್ತಿದ್ರಾ?
ನಾನು ಬಂದೆ ಬರ್ತೀನಿ.
ಬರ್ತಿದ್ರೇನ್ರಿ? ನನಗೇನೋ ಮೀಟಿಂಗ್ ಇದೆ ಅಂತ ಹೇಳ್ತಾರೆ ನೋಡ್ರಿ. ಒಂದು ಸಾವಿಲ್ಲ ಆಗಿದೆ, ಇವ್ರಿಗೆ ಮೀಟಿಂಗ್ ಇದೆ ಅಂತೆ ನೋಡಿ.
ಬೇರೆ
ನೋಡ್ರಪ್ಪ, ಮೀಟಿಂಗ್ ಇಂಪಾರ್ಟೆಂಟ್
ಇಂಪಾರ್ಟೆಂಟ್ ಸರ್,
ಆಯ್ತ್ರಿ, ಅವ್ರ ತಾಯಿ ಇದ್ದಂಗ ಆಯ್ತು.
ಏನಪ್ಪಾ, ನಿನ್ ಮೀಟಿಂಗ್ ಇದೆ ನಿನಗೆ.
ಮೀಟಿಂಗೇ ಇಂಪಾರ್ಟೆಂಟು.
ರಾತ್ರಿ ಒಂದ್ ಕೆಲಸ ಮಾಡು, ಇಲ್ಲಿ ಇದ್ ನೋಡ್ಕೊಂಡು ನೀನೇ ಇಲ್ಲಿರು, ಆನೆ ಬಂದ್ರೆ ನೀನೇ ಪ್ರಸಾದ ತಗೊಳಂತೆ.
ಅವ್ರ ಸತ್ರ ಅವ್ರ ಮಕ್ಳಿಗೆ ಕೆಲಸ ಕೊಡ್ತಾರ, ನಾವು ಸತ್ರ ಯಾರ ಮಕ್ಳು ಇಲ್ಲ.
ಜನಕ್ಕೆ ಬೆಲೆ ಕೊಟ್ಕೊಂಡು ನಿಂತ ನೋಡಿ, ಯಾರು ಒಬ್ರು ಮಾತಾಡ್ತಾ ಇಲ್ಲ.
ನಮ್ಮ ಮಕ್ಕಳು ನಮ್ಮನ್ನ ನಂಬಿರೋದು.
ಅವ್ರಿಗೆ ಬೆಲೆ ಕೊಡೋ ಎಷ್ಟು ಜನ ಸುಮ್ಮನೆ ನಿಂತಾರ ನೋಡಿ, ಅಷ್ಟೇ ನೋಡಿ ಸಾಕು.
ಅಧಿಕಾರಿಗಳು ಸತ್ರೆ ಅವ್ರ ಮಕ್ಳಿಗೆ ಕೆಲಸ ಕೊಡೋದು ಸರ್ಕಾರ, ನಾವು ಸತ್ರೆ ಯಾರು ಕೆಲಸ ಕೊಡೋರು?
ಒಬ್ರು ಮಾತಾಡ್ತಾ ಇಲ್ಲ.
ನಮ್ಮ ಮಕ್ಳಿಗೆ ಯಾರು ಅನ್ನ ಹಾಕೋರು?
ಆಯ್ತು, ನಾನು ಬಿಟ್ಟು ಹೋಗ್ತೀನಿ. ಅನುಭವಿಸ್ತೀರಾ ನೀವು? ಅನುಭವಿಸ್ತೀರೇನ್ರಿ? ಏನ್ ಹಾಕ್ತೀರಾ?
ಮಕ್ಕಳು ನಿಮ್ಮ ಮನೆ ಭಾವಿಸ್ತಾರಲ್ಲ,
ಕೇಸ್ ಹಾಕ್ತೀರಾ? ಏನ್ ಕೇಸ್ ಹಾಕ್ತೀರಾ? ಏನ್ ಹಾಕ್ತೀರಾ ಕೇಸ್ನ?
ಯಾರು ಅಂತ ಗೊತ್ತಿಲ್ಲ ಅಂತೀರ ಆ ಟೈಮಲ್ಲಿ.
ಏನ್ ನಿಮ್ಮ ವೈಯಕ್ತಿಕವಾಗಿ ಏನಾದ್ರು ಬಂದಿದಾರ ಅವರು? ಪಬ್ಲಿಕ್ ಅಲ್ಲಿ ಇದಾಗಿರುತ್ತೆ, ದೊಂಬಿ ಕೇಸು, ಏನೂ ಆಗೋದಿಲ್ಲ. ನಿಮ್ ಶರ್ಟ್ ಪ್ಯಾಂಟ್ ಬಿಚ್ಚುತ್ತಾರೆ, ಗೊತ್ತಿರ್ಲಿ. Public is supreme. ಯಾವ ಕೋಡು ಇರಲ್ಲ ಅದರಲ್ಲಿ, ಯಾವ ಮಿನಿಸ್ಟರ್ ಇರಲ್ಲ, ಯಾವ ಚೀಫ್ ಮಿನಿಸ್ಟರ್ ಇರಲ್ಲ, ಪ್ರೈಮ್ ಮಿನಿಸ್ಟರ್ ಇರಲ್ಲ, ಯಾವ ಅಧಿಕಾರಿನೂ ಇರಲ್ಲ. ಫಸ್ಟ್ ಬಂದು ಸಮನ್ವಯದಿಂದ ಇಲ್ಲಿ ನಿಂತ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡೋದನ್ನ ಕಲ್ತ್ಕೋಬೇಕು. ಅದು ಬಿಟ್ಬಿಟ್ಟು ಅಧಿಕಾರ ಇದೆ ಅಂತ ದರ್ಪ ಮಾಡಬೇಡಿ. ಕಾಲಚಕ್ರ, ನಿಮ್ಮ ದರ್ಪ ನಿಮ್ ನಾಲ್ಕು ಗೋಡೆ ಮಧ್ಯೆ ಇರುತ್ತೆ, ಅದು ಫೀಲ್ಡ್ ಬರಲೇಬೇಕು. ಅವಾಗ ಪಬ್ಲಿಕ್ ತೋರಿಸ್ತಾರೆ, ಗೊತ್ತಾಯ್ತಾ? ಹೇಳಿ, ಇವಾಗ ಏನ್ ಮಾಡ್ತೀರಾ ನೀವು ನೆಕ್ಸ್ಟ್? ಈಗ ಯಾವತ್ತು ಮೀಟಿಂಗ್ ಮಾಡ್ತೀರಾ, ಯಾವತ್ತು ಮಂತ್ರಿಗಳು ಕರೆಸ್ತೀರಾ, ಏನ್ ಮಾಡ್ತೀರಾ ಹೇಳಿ.
ಅದೇ ಸರ್,
ಪಬ್ಲಿಕ್ ಅಶ್ಯೂರೆನ್ಸ್ ಮಾಡಿ.
ಅದೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ
ನಾಳೆ ಬೆಳಿಗ್ಗೆ ಪಬ್ಲಿಕ್ ನನ್ನ ಹಿಡ್ಕೊಂತಾರೆ.
ರೆಕಾರ್ಡ್ ಮಾಡಿ ಕೇಳಿ ಯಾವಾಗ ಅಂತ ಸುಳ್ಳು ಹೇಳ್ತಾರ ಆಮೇಲೆ.
ಡೇ ಆಫ್ಟರ್ ಟುಮಾರೋ ತಾವು ಹೇಳಿದ್ರಲ್ಲ ಸರ್, ಆ ರೀತಿನಲ್ಲಿ ಒಂದು ಪ್ರೀ ಪ್ರೀ ಮೀಟಿಂಗ್ ಮಾಡೋಣ.
ಹ್ಮ್.
ಎಲ್ಲ ಪಾಯಿಂಟ್ಸ್ ಎಲ್ಲ ನಾವು ನೆಕ್ಸ್ಟ್ ಏನೇನು ಆಗಬೇಕು ಈ ಜ ಈ ಈ ಬಾ ಈ ಭೂಭಾಗಕ್ಕೆ ಅದೆಲ್ಲ ನಾವು ಮಾಡೋಣ ಸರ್. ಅದಾಗಿನ ಮೇಲೆ ಮಂತ್ರಿ ಮಾನ್ಯ ಫಾರೆಸ್ಟ್ ಮಿನಿಸ್ಟರ್ ಅವರು ಬರ್ತಾರೆ. ಟ್ವೆಂಟಿ ಸೆವೆಂತ್ ಟ್ವೆಂಟಿ ಏಯ್ತ್ ಆಗಿನ ಮೇಲೆ ಬರ್ತೀನಿ ಅಂತ ತಮಗೆ ಹೇಳಿದರು ಇಲ್ಲಿ. ಅದಾಗಿನ ಮೇಲೆ ನಾವು ಆ ದಿವಸ ಮತ್ತೆ ಮೀಟಿಂಗ್ ಮಾಡಿ ಕಂಪ್ಲೀಟಾಗಿ long term strategies, short term strategies ಎಲ್ಲ ಮುಂದಕ್ಕೆ ಹೋಗೋಣ ಸರ್. ನಾವೇನು ವೆಯ್ಟ್ ಮಾಡೋದು, ಟೈಮ್ ವೇಸ್ಟ್ ಮಾಡೋದು ಬೇಡ. ತಾವು ಹೇಳ್ತಾ ಇದ್ರು ಟೈಮ್ ಬೌಂಡ್ನಲ್ಲಿನೇ ಮಾಡೋಣ.
ಟೈಮ್ ಬೌಂಡ್ ಅಲ್ಲ.
ಟೈಮ್.
ಈಗ ನೀವು.